ನಮಸ್ತೆ ಎಲ್ರಿಗೂ, ಇದು oneindia kannada, ನಾನ್ ಪ್ರತಿಮಾ. ವೀಕ್ಷಕರೇ, Lebanon ನಲ್ಲಿ ನಡೆದಂತಹ ಪೇಜರ್ ದಾಳಿಯಿಂದ Hezbollah ಮಾತ್ರ ಅಲ್ಲ, ಇಡೀ ವಿಶ್ವವೇ ಬೆಚ್ಚಿ ಬಿದ್ದ್ಬಿಟ್ಟಿದೆ. ಸಣ್ಣದಾಗಿ ಕಾಣೋ ಪೇಜರ್ ಅನ್ನ ಬಾಂಬ್ ಆಗಿ ಬಳಸಬಹುದಾ ಅಂತ ಜನ ಅರ್ಥ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. Israel ಈ ಘಟನೆಯನ್ನ ಒಪ್ಕೊಳ್ದೇ ಇದ್ರೂ ಕೂಡ ಯುದ್ಧದ ನಡುವೆ Israel ಅನ್ನ ಹೊರತುಪಡಿಸಿ ಬೇರೆ ಯಾವುದೇ ದೇಶ ಈ ಘಟನೆಯನ್ನ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಆ ಮಟ್ಟದಲ್ಲಿ ಸ್ಫೋಟಕಗಳನ್ನ ನಡೆಸಿ ಶತ್ರುಗಳನ್ನ ನಾಶಪಡಿಸೋ ಶಕ್ತಿ ಹೊಂದಿರೋ ಏಕೈಕ ದೇಶ ಅಂದ್ರೆ ಅದು Israel. ಸುದ್ದಿ ಸಂಸ್ಥೆ ರಾಯ್ಟರ್ಸ್ನ ಪ್ರಕಾರ Israel ನ ಗುಪ್ತಚರ ಸೈಬರ್ ಶಾಖೆ unit eight two double zero ಈ ದಾಳಿಗಳನ್ನ ನಡೆಸಿದೆ. ಈ ಸಂಸ್ಥೆ Israel ನ ಗುಪ್ತಚರ ಸಂಸ್ಥೆ ಮೊಸಾದ್ಗಿಂತ ಭಿನ್ನವಾಗಿದೆ ಅಂತ ಹೇಳ್ಕೊಂಡಿದೆ. ಈ unit eight two double zero ಇಲ್ಲಿಗೆ ನಿಲ್ಲೋದಿಲ್ಲ. Lebanon ನಲ್ಲಿ ಪೇಜರ್ ದಾಳಿಯ ಮರುದಿನವೇ ಈ ಇಸ್ರೇಲಿ ಏಜೆನ್ಸಿ Hezbollah ಮೇಲೆ ವಾಕಿ ಟಾಕಿ ದಾಳಿಯನ್ನು ನಡೆಸಿತು. ಈ ದಾಳಿಯಲ್ಲಿ ಹದಿನಾಲ್ಕು ಜನ ಸಾವನ್ನಪ್ಪಿದ್ದಾರೆ, ಹಾಗೆ ಮುನ್ನೂರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಇಲ್ಲಿ ತನಕ ಪೇಜರ್ ದಾಳಿಯಲ್ಲಿ ಹನ್ನೆರಡು ಮಂದಿ ಸಾವನ್ನಪ್ಪಿರೋ ಸುದ್ದಿ ಬರ್ತಾ ಇದೆ. ಮೊಸಾದ್ ಈ ದಾಳಿಗಳನ್ನ ನಡೆಸಿದೆ ಅಂತ ನಂಬಲಾಗಿತ್ತು. ಆದ್ರೆ Israel ನ cyber war agency unit eight two double zero Hezbollah ಮೇಲೆ ಈ ದಾಳಿಗಳನ್ನ ನಡೆಸ್ತಾ ಇದೆ ಅಂತ ಸುದ್ದಿ ಸಂಸ್ಥೆ ತನ್ನ ಪಾಶ್ಚಿಮಾತ್ಯ ಮೂಲವನ್ನ ಇಲ್ಲಿ ಉಲ್ಲೇಖ ಮಾಡಿದೆ. ಈ ದಾಳಿ ಹೊಣೆಯನ್ನ Israel ಅಧಿಕೃತವಾಗಿ ತೆಗೆದುಕೊಂಡಿಲ್ಲ. ಈ ಪೇಜರ್ ದಾಳಿಯನ್ನ ಒಂದು ವರ್ಷದ ಹಿಂದೆನೆ ಪ್ಲಾನ್ ಮಾಡಲಾಗಿತ್ತಂತೆ. ಹಾಗೇನೆ ಈ ದೊಡ್ಡ ದೊಡ್ಡ ದಾಳಿಗಳನ್ನ ನಡೆಸಿ ಆದ್ಮೇಲೆ ಔಪಚಾರಿಕವಾಗಿ ಅದರ ಜವಾಬ್ದಾರಿಯನ್ನ ತೆಗೆದುಕೊಳ್ಳೋದಿಲ್ಲ ಅನ್ನೋದು Israel ಗಿರೋ ಅಭ್ಯಾಸ. ಈ ಹಿಂದೆ ಇರಾನ್ನಲ್ಲಿ Hamas ನ ಉನ್ನತ ನಾಯಕ ಇಸ್ಮಾಯಿಲ್ ಹನಿಯಾ ಅವರನ್ನ ಕೊಂದ ನಂತರವೂ Israel ಅದರ ಹೊಣೆಯನ್ನ ಹೊತ್ಕೊಂಡಿರಲಿಲ್ಲ. ಕಾರ್ಯಾಚರಣೆಯ ಭಾಗವಾಗಿ ಮೊಸಾದ್ ಈ ಹಿಂದೆ Hezbollah ಆದೇಶಿಸಿದ ಐದು ಸಾವಿರ ಪೇಜರ್ಗಳಲ್ಲಿ ಸಣ್ಣ ಪ್ರಮಾಣದ ಸ್ಫೋಟಕಗಳನ್ನ ಅಳವಡಿಸಿತ್ತು ಅಂತ ವರದಿ ಹೇಳಿದೆ. ನಂತರ Israel ನ cyber agency unit eight two double zero ಈ ದಾಳಿಗಳನ್ನ ನಡೆಸಿತು. ಈ ಸಂಸ್ಥೆ ಮಿಲಿಟರಿ ಘಟಕ ಆಗಿದ್ದು ಇದು ಗೂಢಚಾರಿಕೆ ಸಂಸ್ಥೆಯ ಭಾಗ ಆಗಿಲ್ಲ. Hezbollah ವಿರುದ್ಧದ ಈ ಕಾರ್ಯಾಚರಣೆ ಒಂದು ವರ್ಷಕ್ಕೂ ಹೆಚ್ಚು ಸಮಯ ತೆಗೆದುಕೊಂಡಿತ್ತು ಅಂತ ಹೇಳಲಾಗ್ತಿದೆ. ಇನ್ನು ಈ unit eight two double zero ಪ್ರಧಾನಿ ಕಚೇರಿಗೂ ಕೂಡ ವರದಿ ಮಾಡಿದೆಯಂತೆ. Unit eight two double zero ನೇರವಾಗಿ ಇಸ್ರೇಲಿ ಪ್ರಧಾನಿ ಕಚೇರಿಗೆ ವರದಿ ಮಾಡುತ್ತೆ ಅಂತ ಈ ವರದಿಯಲ್ಲಿ ಹೇಳ್ಕೊಂಡಿದೆ. ಇದು ಮೊಸಾದ್ನೊಂದಿಗೆ ನಿಕಟ ಸಮನ್ವಯವನ್ನು ಕೂಡ ಇಟ್ಕೊಂಡಿದೆ. ಪೇಜರ್ ಸ್ಫೋಟಕಗಳನ್ನ ನಡೆಸೋ ಮೊದಲು ಅದರ ಮೇಲೆ ವ್ಯಾಪಕವಾದ ಪರೀಕ್ಷೆಗಳನ್ನ ಕೂಡ ಮಾಡಿದ್ದಾರೆ. ಪೇಜರ್ ಒಳಗಡೆ ಸ್ಫೋಟಕವನ್ನ ಹೇಗೆ ಅಳವಡಿಸಬಹುದು ಅನ್ನೋದನ್ನ ಇಲ್ಲಿ ಕನ್ಸಿಡರ್ ಕೂಡ ಮಾಡಿದ್ದಾರೆ. ನಂತರ ಸ್ಫೋಟದ ಬಗ್ಗೆ Israel ನಲ್ಲಿಯೇ ಅನೇಕ ಪ್ರಯೋಗಗಳನ್ನು ಕೂಡ ಮಾಡಲಾಗಿದೆ.
Israel ರಕ್ಷಣಾ ಮೂಲಗಳು unit eight two double zero ಸದಸ್ಯರು ಇಸ್ರೇಲಿ ಮಿಲಿಟರಿಯಲ್ಲಿ ಅತ್ಯುತ್ತಮ ಹಾಗೆ ತುಂಬಾ ಚಾಣಾಕ್ಷತನದಿಂದ ಇರೋ ಸಿಬ್ಬಂದಿಯಾಗಿದ್ದು, Israel ನ ರಕ್ಷಣಾ ಸಾಮರ್ಥ್ಯಗಳ ಹೃದಯ ಭಾಗದಲ್ಲಿರೋ ಘಟಕದಲ್ಲಿ ಕೆಲಸ ಮಾಡ್ತಿದ್ದಾರೆ. ಈಗ ಹಿಜ್ಬುಲ್ಲಾದ ನಾಯಕರಿಗೆ ಅವರು ಯಾವ ಎಲೆಕ್ಟ್ರಾನಿಕ್ ಸಾಧನಗಳನ್ನ ಮುಟ್ಬೇಕು ಮತ್ತು ಯಾವುದರಿಂದ ದೂರ ಇರಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. Israel ನ warfare unit eight two double zero ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. ಈ unit eight two double zero Israel ನ ಅತ್ಯಂತ ರಹಸ್ಯ ಮಿಲಿಟರಿ ಘಟಕ. ಇದು Israel ಡಿಫೆನ್ಸ್ ಫೋರ್ಸ್ನ ಭಾಗವಾಗಿದೆ. ಇದನ್ನ ಅತ್ಯಂತ ಹೈಟೆಕ್ ಘಟಕ ಅಂತ ಕೂಡ ಕರೀತಾರೆ. ಯಾಕಂದ್ರೆ ಇದು ತಂತ್ರಜ್ಞಾನದ ಮೂಲಕ ಯುದ್ಧಗಳನ್ನ ಮಾಡುತ್ತೆ, ಹಾಗೆ ಆ ದೇಶದ ಸೈಬರ್ ರಕ್ಷಣೆಗಾಗಿ ಕೂಡ ಕೆಲಸ ಮಾಡುತ್ತೆ. ಅದರ ಕೆಲಸ ಮಾಡೋ ವಿಧಾನ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ, ಹಾಗೆ ತುಂಬಾ ಅಡ್ವಾನ್ಸ್ಡ್ ಕೂಡ ಹೌದು. ಸೈಬರ್ ದಾಳಿಯಿಂದ Israel ಅನ್ನ ರಕ್ಷಣೆ ಮಾಡೋದಕ್ಕೂ ಇದು ಕೆಲಸ ಮಾಡುತ್ತೆ. ಇದು ತಂತ್ರಜ್ಞಾನದ ಮೂಲಕ ಗುಪ್ತಚರ ಮಾಹಿತಿಯನ್ನ ಕಲೆಕ್ಟ್ ಮಾಡುತ್ತೆ. Unit eight two double zero ಕೆಲಸವನ್ನ ಯು ಎಸ್ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿಗೆ ಕಂಪೇರ್ ಮಾಡಲಾಗುತ್ತೆ. ಇದು ಭಯೋತ್ಪಾದಕ ಬೆದರಿಕೆಗಳನ್ನ ಎದುರಿಸೋದ್ರಿಂದ ಹಿಡಿದು ಸೈಬರ್ ದಾಳಿಗಳನ್ನ ನಡೆಸೋ ತನಕ ಸಾಮರ್ಥ್ಯವನ್ನ ಹೊಂದಿದೆ. Israel ನ ಈ ರಹಸ್ಯ ಘಟಕದ ಭಾಗವಾಗೋದು ಈಸಿ ಅಲ್ಲ. ಇದರಲ್ಲಿ ತಾಂತ್ರಿಕ ಕ್ಷೇತ್ರದ ಅತ್ಯಂತ ಬುದ್ಧಿವಂತ ತಜ್ಞರನ್ನ ನೇಮಕ ಮಾಡಿಕೊಳ್ಳಲಾಗುತ್ತೆ. ಈ ಘಟಕ ವಿಭಿನ್ನ ಚಿಂತನೆ, ತಾಂತ್ರಿಕ ಪರಿಣಿತಿ ಮತ್ತೆ ಹೊಸದನ್ನ ಮಾಡೋದ್ರ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಇದರ ಯುವ ಘಟಕ ಹ್ಯಾಕಿಂಗ್, ಎನ್ಕ್ರಿಪ್ಷನ್ ಹಾಗೆ ಕಣ್ಗಾವಲು ಸೇರಿದ ಹಾಗೆ ಕಠಿಣ ಗುಪ್ತಚರ ಕಾರ್ಯಗಳನ್ನ ನಿರ್ವಹಿಸೋದಕ್ಕೆ ಟ್ರೈನಿಂಗ್ ಪಡೆದುಕೊಂಡಿರುತ್ತೆ. ದೇಶದ ಸೈಬರ್ ಭದ್ರತಾ ವಲಯದ ಮೇಲೆ ಪ್ರಭಾವ ಬೀರಿದ ಓರ್ಕಾ ಸೆಕ್ಯುರಿಟಿಯಂತಹ ಕಂಪನಿಗಳನ್ನ ಇಲ್ಲಿ ಸ್ಥಾಪನೆ ಮಾಡಲಾಯಿತು. ಘಟಕದ ಚಟುವಟಿಕೆಗಳು Israel ನ ಗಡಿಗಳನ್ನ ಮೀರಿ ವಿಸ್ತರಿಸುತ್ತೆ. ಇರಾನ್ ಮೇಲೆ ತೀವ್ರ ಪರಿಣಾಮ ಬೀರಿದ ಸ್ಟಕ್ಸ್ನೆಟ್ ವೈರಸ್ ದಾಳಿ ಸೇರಿದ ಹಾಗೆ ಅನೇಕ ಹೈ ಪ್ರೊಫೈಲ್ ಸೈಬರ್ ಕಾರ್ಯಾಚರಣೆಯ ಹಿಂದೆ ಇದರ ಹೆಸರು ಕಾಣಿಸಿಕೊಂಡಿದೆ. Unit eight two double zero October ಏಳು ಎರಡು ಸಾವಿರದ ಇಪ್ಪತ್ತ್ ಮೂರರಂದು Israel ಮೇಲೆ Hamas ದಾಳಿಯನ್ನ ಪತ್ತೆ ಹಚ್ಚೋದಕ್ಕೆ ಫೇಲ್ಯೂರ್ ಆದ ಹಿನ್ನೆಲೆಯಲ್ಲಿ ಟೀಕೆಗಳನ್ನ ಫೇಸ್ ಮಾಡ್ತು. ಘಟಕದ ನ್ಯೂನತೆಗಳನ್ನ ಒಪ್ಕೊಂಡು ಅದರ ಕಮಾಂಡರ್ ರಾಜೀನಾಮೆಯನ್ನ ಕೊಟ್ಟಿದ್ರು. ಅದೇನೇ ಇದ್ರೂ unit eight two double zero Israel ನ ರಕ್ಷಣಾ ವ್ಯವಸ್ಥೆಯ ಭಾಗವಾಗಿ ಉಳ್ಕೊಂಡಿದೆ. ಇದು ಸೈಬರ್ ವಾರ್ಫೇರ್ನ ನಿರಂತರವಾಗಿ ವಿಕಸನ ಮಾಡ್ತಾ ಇರೋ ಕ್ಷೇತ್ರದಲ್ಲಿ ಹೊಸ ಸವಾಲುಗಳನ್ನ ಎದುರಿಸ್ತಾ ಇರೋದು ಕೂಡ ಅಷ್ಟೇ ಸತ್ಯ. ಕಳೆದ ಎರಡು ದಿನಗಳಿಂದ ನಡೀತಾ ಇರೋ ದಾಳಿಗೆ Israel ಅನ್ನ ಹೊಣೆಯಾಗಿಸಿರೋ Hezbollah ಪ್ರತಿದಾಳಿ ನಡೆಸೋ ಎಲ್ಲಾ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ದಾಳಿ Israel ಹಾಗೆ Hezbollah ನಡುವಿನ ಯುದ್ಧಕ್ಕೆ ನಾಂದಿ ಹಾಡುತ್ತಾ ಅನ್ನೋ ಭೀತಿ ಕೂಡ ಶುರುವಾಗಿದೆ. ಈ ಪೇಜರ್ ಸ್ಫೋಟದ ಬೆನ್ನಲ್ಲೇ Hezbollah ಉಗ್ರರನ್ನ ಗುರಿ ಮಾಡಿಕೊಂಡು ವಾಕಿ ಟಾಕಿಗಳನ್ನ ಕೂಡ ಬ್ಲಾಸ್ಟ್ ಮಾಡಿದ್ರು.
ಯಾಕಂದ್ರೆ ಪೇಜರ್ ಬ್ಲಾಸ್ಟ್ ಆದಾಗ ಸತ್ತವರ ಅಂತ್ಯಕ್ರಿಯೆಯನ್ನ ಅಲ್ಲಿ ಮಾಡ್ಲಾಗ್ತಾ ಇತ್ತು. ಆ ವೇಳೆಯಲ್ಲೇ ಈ ಭಾರಿ ಸ್ಫೋಟ ಸಂಭವಿಸ್ಬಿಟ್ಟಿದೆ. ಈ ದಾಳಿಯ ಬೆನ್ನಲ್ಲೇ Israel ಮತ್ತು Hezbollah ನಡುವೆ ಯುದ್ಧದ ಭೀತಿಯಂತೂ ಶುರುವಾಗ್ಬಿಟ್ಟಿದೆ. ಇದ್ರ ಬಗ್ಗೆ ಇಸ್ರೇಲಿ ರಕ್ಷಣಾ ಸಚಿವ ಯೋ ಗ್ಯಾಲೆಂಟ್ ಅವರ ಹೇಳಿಕೆ ಎರಡು ಕಡೆಯ ನಡುವೆ ಯುದ್ಧ ಉಲ್ಬಣಗೊಳ್ಳಬಹುದು ಅನ್ನೋ ಆತಂಕವನ್ನ ಜಾಸ್ತಿ ಮಾಡಿದೆ. Israel ನ ಉತ್ತರ ಭಾಗದಲ್ಲಿ ಯುದ್ಧದ ಭೀತಿಯಂತೂ ಇದೆ. ಅದಕ್ಕಾಗಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಹೇಳಲಾಗ್ತಿದೆ. ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ನಾವು ಉತ್ತರದ ನಿವಾಸಿಗಳನ್ನ ಸುರಕ್ಷಿತವಾಗಿ ಅವರ ಮನೆಗಳಿಗೆ ಹಿಂದಿರುಗಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅವರ ಈ ಹೇಳಿಕೆ Israel ಯುದ್ಧಕ್ಕೆ ರೆಡಿಯಾಗ್ತಾ ಇದೆ ಅನ್ನೋದನ್ನ ಸೂಚಿಸುತ್ತೆ. ಅಲ್ಲದೆ Hezbollah ಗಳ ರಾಕೆಟ್ ದಾಳಿಯನ್ನ ಯುದ್ಧದಿಂದ ಮಾತ್ರ ನಿಲ್ಲಿಸೋದಕ್ಕೆ ಸಾಧ್ಯ ಅಂತಾನೂ Israel ಹೇಳ್ಕೊಂಡಿದೆ. ಈ Hezbollah ಅನ್ನೋದು ಒಂದು ಶಿಯಾ ಮುಸ್ಲಿಂ ಸಂಘಟನೆ. Lebanon ನಲ್ಲಿ ಮಹತ್ವದ ರಾಜಕೀಯ ಪ್ರಭಾವ ಹಾಗೆ ಮಿಲಿಟರಿ ಉಪಸ್ಥಿತಿಯನ್ನ ಹೊಂದಿದೆ. Israel ಅನ್ನ ತಡೆಗಟ್ಟುವ ಉದ್ದೇಶದಿಂದ ಪ್ರಮುಖ ಶಿಯಾ ಮುಸ್ಲಿಂ ರಾಷ್ಟ್ರವಾದ ಇರಾನ್ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಆರಂಭದಲ್ಲೇ ಇದಕ್ಕೆ ಬೆಂಬಲ ಕೊಟ್ಟು Hezbollah ಸಂಘಟನೆಯ ಆರಂಭಕ್ಕೆ ಕಾರಣ ಆಯಿತು. Lebanon ನಲ್ಲಿ ಆಂತರಿಕ ಯುದ್ಧ ನಡೀತಾ ಇದ್ದ ಅವಧಿಯಲ್ಲೇ ಇಸ್ರೇಲಿ ಪಡೆಗಳು ದಕ್ಷಿಣ Lebanon ಅನ್ನ ಆಕ್ರಮಿಸಿದ ಟೈಮ್ನಲ್ಲಿ Hezbollah ಸಂಘಟನೆಯ ಸ್ಥಾಪನೆಯಾಯಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ Hezbollah ಸಂಘಟನೆ Lebanon ನ ರಾಷ್ಟ್ರೀಯ ಚುನಾವಣೆಗಳಲ್ಲೂ ಕೂಡ ಭಾಗಿಯಾಗ್ತಾ ಇದೆ. ಪ್ರಮುಖ ರಾಜಕೀಯ ಶಕ್ತಿಯಾಗಿ ಕೂಡ ಹೊರಹೊಮ್ತಾ ಇದೆ. Hezbollah ದ ಸದಸ್ಯರ ಮೇಲೆ ಅವರ ಪೇಜರ್ಗಳ ಮೂಲಕ Israel ನಡೆಸಿದ ದಾಳಿ ಈಗ ಮಧ್ಯಪ್ರಾಚ್ಯವನ್ನ ಪೂರ್ಣ ಪ್ರಮಾಣದ ಪ್ರಾದೇಶಿಕ ಯುದ್ಧದತ್ತ ಮುನ್ನಡೆಸೋ ಮತ್ತೊಂದು ಅಶುಭ ಬೆಳವಣಿಗೆಗೆ ಕಾರಣ ಆಗ್ತಾ ಇದೆ. Israel ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ Hezbollah ಗಳು ಇರಾನ್ ನೇತೃತ್ವದಲ್ಲಿ ರೆಡಿಯಾಗ್ತಾ ಇರೋದ್ರಿಂದ ಮಧ್ಯಪ್ರಾಚ್ಯದಲ್ಲಿ ಯುದ್ಧ ಶುರುವಾಗೋ ಭೀತಿ ಸೃಷ್ಟಿಯಾಗಿದೆ.